ಮಾದಕ ವಸ್ತುಗಳನ್ನು ತಡೆಗಟ್ಟಲು ಕೇವಲ ಪೊಲೀಸ್ ಇಲಾಖೆಯಿಂದ ಮಾತ್ರ ಸಾಧ್ಯವಿಲ್ಲ, ಸಾರ್ವಜನಿಕರ ಸಹಕಾರ ಅಗತ್ಯ. ಆಗ ಮಾತ್ರ ಇಂತಹ ಮಾದಕ ವಸ್ತುಗಳಿಂದ ಯುವ ಪೀಳಿಗೆಯನ್ನ ದೂರವಿಡಲು ಸಾಧ್ಯ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ತಿಳಿಸಿದ್ದಾರೆ. ಕೊಡಗು ಜಿಲ್ಲಾ police Lions Club Madikeri, Rotary Misty Hills ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಹಯೋಗದಲ್ಲಿ ಮಡಿಕೇರಿಯಲ್ಲಿ ಮಾದಕ ವಸ್ತುಗಳ ಸೇವನೆ ಮತ್ತು ಕಳ್ಳ ಸಾಗಾಣಿಕೆ ತಡೆಗಟ್ಟುವ ಕುರಿತು ನಡೆದ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಯುವಕರು ಮಾದಕ ವಸ್ತುಗಳ ದುಶ್ಚಟಗಳಿಗೆ ಒಳಗಾಗಿ ತಮ್ಮ ಜೀವನವನ್ನ ಹಾಳು ಮಾಡಿಕೊಳ್ತಾ ಇದ್ದಾರೆ. ಮಾದಕ ವಸ್ತುಗಳಿಂದ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ಸಾಕಷ್ಟು ಅಭಿಯಾನಗಳನ್ನು ನಡೆಸಿಕೊಂಡು ಬರಲಾಗ್ತಾ ಇದ್ರೂ ಕೂಡ ಯುವ ಪೀಳಿಗೆ ದುಶ್ಚಟಗಳಿಗೆ ಬಲಿಯಾಗುತ್ತಲೇ ಇದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಹಿಂದಿನ ವರ್ಷ ನೂರ ಒಂದು ಮಾದಕ ವಸ್ತು ಪ್ರಕರಣಗಳನ್ನು ಭೇದಿಸಿದ್ದು, ಇನ್ನೂರ ಮೂವತ್ನಾಲ್ಕು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದರು.
ಇವತ್ತು ಮುಂಜಾನೆ ಮಾದಕ ವಸ್ತುಗಳನ್ನು ತಡೆಗಟ್ಟುವುದು ಮತ್ತು ಅವೇರ್ನೆಸ್ ಮಾಡುವುದಕ್ಕೆ ಮತ್ತು ನಮ್ಮ ಲೋಕಲ್ ಅಸೋಸಿಯೇಷನ್ಸ್ ಮತ್ತು ಪೊಲೀಸ್ ವತಿಯಿಂದ ಒಂದು ವಾಕ್ ಆ್ಯಂಡ್ ರನ್ ಮಾಡಿದ್ದೀವಿ. ಅದರಲ್ಲಿ ರೋಟ್ರಿ ಕ್ಲಬ್, ಲಯನ್ಸ್ ಕ್ಲಬ್ ಮತ್ತು ಮತ್ತು Misty Lions Club, Red Cross, lorry ಮಾಲೀಕರ ಸಂಘ ಸಂಘ ಆಟೋ ಮಾಲೀಕರ ಸಂಘ ಮತ್ತು ಬೇರೆ ಬೇರೆ ಸಾರ್ವಜನಿಕರು ಕೂಡ ಎಲ್ಲ ಭಾಗವಹಿಸಿದ್ದಾರೆ. ಇವತ್ತು ಒಂದು ಮಾರ್ಚ್ ಏನು ಪರ್ಪಸ್ ಅಂದರೆ, ಲಾಸ್ಟ್ ಇಯರಲ್ಲಿ ನಾವು ಮಾದಕ ವಸ್ತುಗಳನ್ನು ತಡೆಗಟ್ಟೋದ್ರಲ್ಲಿ ಭಾಳಷ್ಟು ಕೆಲಸವನ್ನು ಮಾಡಿದ್ದೀವಿ. ಸೊ ಲಾಸ್ಟ್ ಇಯರ್ ಸುಮಾರು ನೂರ ಒಂದು ಕೇಸ್, ನೂರ ಒಂದು ಮಾದಕ ವಸ್ತು ಗಾಂಜಾ ಕೇಸಸ್, ಗಾಂಜಾ ಮತ್ತು ಬೇರೆ ಬೇರೆ ನಾರ್ಕೋಟಿಕ್ ಡ್ರಗ್ಸ್ ಬಗ್ಗೆ ಕೇಸಸನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಸುಮಾರು ಇನ್ನೂರ ಮೂವತ್ತ್ನಾಲ್ಕು ಜನ ಅದರಲ್ಲಿ ಬಂಧನವಾಗಿದ್ದಾರೆ. ಅಕ್ಯೂಸ್ಡ್ಗಳನ್ನು, ಇಂಪಾರ್ಟೆಂಟ್ ಅಕ್ಯೂಸ್ಡ್ಗಳನ್ನು ಹೊರಗಡೆ ಮತ್ತು ನಮ್ಮ ಬೇರೆ ಜಿಲ್ಲೆಗಳಲ್ಲಿಂದ ಬಂದಿರುವ ಅಕ್ಯೂಸ್ಡ್ಗಳನ್ನು ಕೂಡ ನಾವು ಬಂಧನ ಮಾಡಿದ್ದೀವಿ. ತಡೆಗಟ್ಟುವುದಲ್ಲಿ ಇವನ್ ಸಾರ್ವಜನಿಕರ ಪಾತ್ರವನ್ನು ಇದೆ, ನಮ್ಮ ಪೊಲೀಸರು ಭಾಳಷ್ಟು ಕೆಲಸ ಮಾಡಿದ್ದಾರೆ ಮತ್ತು ಅದ್ರ ಬಗ್ಗೆ ಅವೇರ್ನೆಸ್ ಮುಟ್ಟಿಸೋದಕ್ಕೆ ಇವತ್ತು ಮಾಡಿದ್ದೀವಿ. ಸೊ ಗದ್ದಿಗೆಯಿಂದ ರಾಜಾ ಸೀಟ್ ಬರ ಟೌನ್ ಬ ಬಸ್ ಸ್ಟ್ಯಾಂಡ್ ಮೂಲಕ ಬಂದಿದ್ದೀವಿ. ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀವಿ ಇವತ್ತು.
ಮಡಿಕೇರಿಯ ಗದ್ದುಗೆಯಿಂದ ಪ್ರಾರಂಭಗೊಂಡ ಮೆರವಣಿಗೆ ಐಜಿ ಸರ್ಕಲ್, ಕಾಲೇಜು ರಸ್ತೆ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಮುತ್ತಣ್ಣ ಸರ್ಕಲ್ ಮೂಲಕ ಸಾಗಿ ರಾಜಾಸೀಟ್ನಲ್ಲಿ ಕೊನೆಗೊಂಡಿತು. ಮೆರವಣಿಗೆಯ ಉದ್ದಕ್ಕೂ ಮಾದಕ ವಸ್ತುಗಳನ್ನು ತ್ಯಜಿಸುವಂತೆ ಘೋಷಣೆಗಳನ್ನು ಕೂಗಲಾಯಿತು. ಜಾಥಾಕ್ಕೆ ಆಟೋ, ಟ್ಯಾಕ್ಸಿ, ಲಾರಿ ಮಾಲೀಕರು ಹಾಗೂ ಚಾಲಕರು ಸಹಕಾರ ನೀಡಿದರು.